ಕರ್ನಾಟಕ ರಾಜ್ಯ ಸರ್ಕಾರ ಜಿಂದಾಲ್ ಕಂಪನಿಗೆ 2700 ಎಕರೆ ಭೂಮಿ ಕೊಟ್ಟಿದೆ. ಅಲ್ಲಿ ಉದ್ಯೋಗ ಸೃಷ್ಟಿಯಾಗಿಲ್ಲ, ರೈತರಿಗೆ ಯಾವುದೇ ಸಹಕಾರ ಸಿಕ್ಕಿಲ್ಲ. ಹಾಗೆಯೇ ರಾಯಚೂರಿನ ಸುರಾನ ಇಂಡಸ್ಟ್ರಿಗೆ 260 ಎಕರೆ ಭೂಮಿ ಕೊಟ್ಟಿದೆ. ಸುರಾನ ಇಂಡಸ್ಟ್ರಿಗೆ ಆ ಭೂಮಿನ ಮಾರ್ಕೊಂತಿದ್ರು. ಇನ್ಫೋಸಿಸ್ನವ್ರಿಗೆ ಆ್ಯಕ್ಚುಲಿ 240 ಎಕರೆ ಭೂಮಿನ ಕೊಟ್ಟರು, ಆ ಭೂಮಿನ ಅವರು ಮಾರ್ಕೊಂತಿದ್ರು. ಕಂಪನಿಗಳಿಗೆ, ಕಾರ್ಪೊರೇಟ್ ಶಕ್ತಿಗಳಿಗೆ ಸರ್ಕಾರ ಭೂಮಿ ಕೊಡ್ತಾ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ಯಾವ ಜಮೀನು ನಂಬಿ ಜೀವನ ಮಾಡ್ತಿದ್ದಾರೋ SCಗಳು, STಗಳು, ಹಿಂದುಳಿದ ವರ್ಗದವರು ಕಳೆದ 50-60 ವರ್ಷಗಳಿಂದ ಸರ್ಕಾರಿ ಭೂಮಿನ ಸಾಗುವಳಿ ಮಾಡ್ತಾ ಇದ್ದಾರೆ. ಇದುವರೆಗೆ 4 ಸುತ್ತು ಅರ್ಜಿ ಹಾಕಿದ್ದಾರೆ. ಸೊ ಅವರ ಸಾಗುವಳಿ ಭೂಮಿಗೆ ಪಟ್ಟ ಕೊಡ್ತಾ ಇಲ್ಲ. ಅದಷ್ಟೇ ಅಲ್ಲ, ಅವರು ಸಾಗುವಳಿ ಏನು ಮಾಡಿ ಜೀವನ ಏನು ಮಾಡ್ತಿದ್ದಾರೆ, ಆ ಭೂಮಿಯಿಂದ ಅವರು ಹೊರಗೆ ಹಾಕ್ತಾ ಇದ್ದಾರೆ. ಈ ಒಂದು ಸರ್ಕಾರದ ಈ ಪಾಲಿಸಿಯನ್ನು ಖಂಡಿಸಿ ನಾವು ಗುರುಗುಂಟಿಯಲ್ಲಿ ಇವತ್ತಿನಿಂದ ಆ್ಯಕ್ಚುಲಿ ಕರ್ನಾಟಕ ರೈತ ಸಂಘದ ನೇತೃತ್ವದಲ್ಲಿ ಅನಿರ್ದಿಷ್ಟ ಹೋರಾಟವನ್ನು ಶುರು ಮಾಡಿದ್ದೇವೆ. ಆ್ಯಕ್ಚುಲಿ ಸತ್ರು ಸಾಗುವಳಿ ಭೂಮಿನ ಬಿಡೋದಿಲ್ಲ ಅನ್ನೋದೇ ನಮ್ಮ ಹೋರಾಟದ ಪ್ರತಿಜ್ಞೆ. ಎರಡನೇ ಘೋಷಣೆ ಏನಂದ್ರೆ, ಜೋಳ ಬೆಳೆಯುವಂಥ ಭೂಮಿಯಲ್ಲಿ ಜಾಲಿ ಬೆಳಿಲಿಕ್ಕೆ ಬಿಡೋದಿಲ್ಲ. ಅರಣ್ಯ ಭೂಮಿನ ಸಾಗುವಳಿ ಮಾಡಿದವರಿಗೂ ಪಟ್ಟ ಕೊಡಬೇಕು. ಅರಣ್ಯ ಹಕ್ಕು ಕಾಯ್ದೆ 2006ರ ಪ್ರಕಾರ ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡಿದ ಯೋಗ್ಯರಿಗೆ ಪಟ್ಟ ಕೊಡಲೇಬೇಕು, ಅದು ಕಾನೂನು. ಹಾಗೇನೆ ಸರ್ಕಾರಿ ಭೂಮಿ, ಸರ್ಕಾರಿ ಗಾಯರಾಣಿ ಸಾಗುವಳಿ ಮಾಡಿದಂಥ SC, STಗಳು, OBCಗಳು, ಹಿಂದುಳಿದ ವರ್ಗದವರು, ಬಡವರಿಗೆ ಭೂಮಿ ಕೊಡಬೇಕು. ಕಳೆದ 50-60 ವರ್ಷಗಳಿಂದ ನಮ್ಗೆ ದೊಡ್ಡ ವಂಚನೆ ಆಗಿದೆ. ಈಗಂತೂ ತೀರಾ ವಂಚನೆ ಆಗಿದೆ. ಇತ್ತೀಚೆಗೆ ಅಕ್ರಮ ಸಕ್ರಮ ಕಮಿಟಿ ಲಿಂಗಸೂರಿನಲ್ಲಿ 900 ಅರ್ಜಿಗಳ ಪೈಕಿ ಕೇವಲ 5 ಜನರಿಗೆ ಕಾಯಂ ಮಾಡಿದ್ದಾರೆ. ಉಳಿದ 895 ಜನರ ಅರ್ಜಿಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಇದು SCಗಳಿಗೆ, STಗಳಿಗೆ, ಬ್ಯಾಕ್ವರ್ಡ್ ಜನಗಳಿಗೆ ಸರ್ಕಾರ ಮಾಡಿದ ದ್ರೋಹ, ಹಾಗೆಯೇ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ಮಾನಪ್ಪ ಅವರು ಮಾಡಿದ ದ್ರೋಹ ಅಂತೇಳಿ ಈ ದ್ರೋಹದ ವಿರುದ್ಧ ಇವತ್ತು ಹೋರಾಟವನ್ನು ಶುರು ಮಾಡಿದ್ವಿ. ಅನಿರ್ದಿಷ್ಟವಾಗಿ ಹೋರಾಡ್ತೀವಿ. ಹೈವೇ ಪಕ್ಕದಲ್ಲಿ ಕೂತಿದ್ದೀವಿ. ಸಾವಿರಾರು ಸಂಖ್ಯೆಯಲ್ಲಿ ಜನ ಇದರಲ್ಲಿ ಪಾಲ್ಗೊಳ್ತಾರೆ. ರಾಜ್ಯ ಸರ್ಕಾರ, ಶಾಸಕರು, ಸೊ MPಗಳು, SPಗಳು, ತಹಶೀಲ್ದಾರರು, ಫಾರೆಸ್ಟ್ನವರು, ಸರ್ವೆ ಡಿಪಾರ್ಟ್ಮೆಂಟ್ನವರು ಗಂಭೀರವಾಗಿ ಈ ಹೋರಾಟವನ್ನು ಪರಿಗಣಿಸಬೇಕು. ಇದು ಆ್ಯಕ್ಚುಲಿ ಯಾವುದೋ ಸಣ್ಣ ಪುಟ್ಟ ಸೌಲಭ್ಯ ಸಲುವಾಗಿ ಮಾಡುವಂಥ ಹೋರಾಟ ಅಲ್ಲ. ಈ ಜಮೀನು ನಮ್ಮ ಜೀವದ ಜಮೀನು. ಈ ಜಮೀನು ಕಳ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ಈ ಜಮೀನು ಬಿಟ್ಟರೆ ನಮ್ಮ ಜನಗಳಿಗೆ ಬೇರೆ ಜಮೀನಿಲ್ಲ. 34 ಹಳ್ಳಿಗಳ ಬಡ ಸಾಗುವಳಿದಾರರ ಹೊಟ್ಟೆ ಮೇಲೆ ಹೊಡ್ಲಿಕ್ಕೆ ಸರ್ಕಾರದ ಈ ಧೋರಣೆ ವಿರುದ್ಧ ಏನು ಹೋರಾಟ ಶುರು ಮಾಡಿದ್ವಿ, ಕೂಡಲೇ ಇಲ್ಲಿಗೆ ಬರಬೇಕು, ಇಲ್ಲೇ ಮಾತುಕತೆ ಆಗಬೇಕು, ಇದಕ್ಕೆ ಇಲ್ಲೇ ಪರಿಹಾರ ಸಿಗಬೇಕು. ಅಲ್ಲಿವರೆಗೆ ಹೋರಾಡ್ತೀವಿ, ಹೋರಾಟದಲ್ಲಿ ಗೆಲ್ತೀವಿ. ಆರ್.ಮಾನಸಯ್ಯ, ಸೊ ಪ್ರಧಾನ ಕಾರ್ಯದರ್ಶಿ, Trade Union Centre of India.
ಜಾಲಿ ಬೆಳೆಯಲು ಬಿಡುವುದಿಲ್ಲ. ಜೋಳ ಬೆಳೆಯುವ ಹೊಲದಲ್ಲಿ ಜಾಲಿ ಬೆಳೆಯಲು ಬಿಡುವುದಿಲ್ಲ. 900ಕ್ಕೂ ಹೆಚ್ಚು ಅರ್ಜಿ ತಿರಸ್ಕಾರ ಮಾಡಿದ ಮಾನಪ್ಪ ವಜ್ಜಲ್ಗೆ ಧಿಕ್ಕಾರ. 900ಕ್ಕೂ ಹೆಚ್ಚು ಅರ್ಜಿಗಳನ್ನು ತಿರಸ್ಕಾರ ಮಾಡಿದ ಮಾನಪ್ಪ ವಜ್ಜಲ್ಗೆ ಧಿಕ್ಕಾರ. ಕರ್ನಾಟಕ ರೈತ ಸಂಘ ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್.
ಬಡವರ ಮೇಲಿನ ಸರ್ಕಾರಿ ದೌರ್ಜನ್ಯ.
ನಿಲ್ಲಲಿ. ಬಡವರ ಮೇಲಿನ ಸರ್ಕಾರಿ ದೌರ್ಜನ್ಯ ನಿಲ್ಲಲಿ. ಕರ್ನಾಟಕ ರೈತ ಸಂಘ ಜಿಂದಾಬಾದ್. 900ಕ್ಕೂ ಹೆಚ್ಚು ಅರ್ಜಿ ತಿರಸ್ಕಾರ ಮಾಡಿದ ಮಾನಪ್ಪ ವಜ್ಜಲಿಗೆ ಧಿಕ್ಕಾರ. 900ಕ್ಕೂ ಹೆಚ್ಚು ಅರ್ಜಿ ತಿರಸ್ಕಾರ ಮಾಡಿದ ಮಾನಪ್ಪ ವಜ್ಜಲಿಗೆ ಧಿಕ್ಕಾರ. 900ಕ್ಕೂ ಹೆಚ್ಚು ಅರ್ಜಿ ತಿರಸ್ಕರಿಸಿದ ಡಿಎಸ್ ಹುಲಿಗೇರಿಗೆ ಧಿಕ್ಕಾರ. ಗುರುಗುಂಟ ಹೋಬಳಿಗೆ 34 ಹಳ್ಳಿಗಳ ಸರ್ಕಾರಿ ಭೂಮಿ ಸಾಗುವಳಿದಾರರಿಗೆ ಪಟ್ಟ ಕೊಡಲೇಬೇಕು. 34 ಹಳ್ಳಿಗಳ ಸರ್ಕಾರಿ ಭೂಮಿ ಸಾಗುವಳಿದಾರರಿಗೆ ಪಟ್ಟ ಕೊಡಲೇಬೇಕು. ಕರ್ನಾಟಕ ರೈತ ಸಂಘದ ಅನಿರ್ದಿಷ್ಟ ಹೋರಾಟಕ್ಕೆ ಜಯವಾಗಲಿ. ಎಐಕೆಕೆಎಸ್ ಜಿಂದಾಬಾದ್.